ಮೈಸೂರಿನಲ್ಲಿ ಎಲ್ಲಾ ವರ್ಗದ ಜನರಿಗೂ ಕೈಗೆಟುಕುವ ದರದಲ್ಲಿ ನಕ್ಷತ್ರ ನೂತನ ಸ್ಯಾರಿ ಸ್ಟೋರ್ ಉದ್ಘಾಟನೆ. ಬಸವ ಜಯಂತಿ ಮತ್ತು ಅಕ್ಷಯ ತೃತೀಯ ಶುಭ ಗಳಿಗೆಯಲ್ಲಿ ಜಯಲಕ್ಷ್ಮೀಪುರಂ ದೇವಸ್ಥಾನ ರಸ್ತೆ ಮೈಸೂರಿನಲ್ಲಿ ನಕ್ಷತ್ರ ಸ್ಯಾರಿ ಸ್ಟೋರ್ ಉದ್ಘಾಟನೆಗೊಂಡಿದೆ. ನಕ್ಷತ್ರ ಸ್ಯಾರಿ ಸ್ಟೋರ್ ಉದ್ಘಾಟಿಸಲು ಅತಿಥಿಗಳಾಗಿ ನವದುರ್ಗೆಯರಂತೆ ಒಂಬತ್ತು ಜನ ವನಿತೆಯರು ಆಗಮಿಸಿದ್ದು, ಮಾಜಿ ಪಾಲಿಕೆ ಸದಸ್ಯ ಭಾಗ್ಯ ಮಾದೇಶ್, ಆಶಿಹಾನ ಅಧ್ಯಕ್ಷೆ ಮಸೂಮಾ ವಾಗ್, ಪಟ್ಸ್ ಟು ಪಾನ್ಸ್ ಸಂಸ್ಥಾಪಕಿ Vanitha Santosh, expo designer and organiser Smitha Balu, fitness coach Veena Ashok, doctor Anushree S M, doctor Akshata Kamath, Rasayana kitchen ಸಂಸ್ಥಾಪಕಿ ಸಹನಾ ಮೂರ್ತಿ, ಶೋಮಿಕಾ ಎಸ್ ರಾವ್ ಆಗಮಿಸಿ ಉದ್ಘಾಟನೆ ಮಾಡಿದರು. ಕರ್ನಾಟಕ ಮತ್ತು ಇತರೆ ರಾಜ್ಯಗಳ ಗ್ರಾಮಾಂತರ ಭಾಗದ ನುರಿತ ಕೈಮಗ್ಗ ನೇಕಾರರುಗಳಿಂದ ತಯಾರಿಸಲ್ಪಟ್ಟ ಹಲವು ಬಗೆಯ ದೇಸಿ ಸೀರೆಗಳು ಒಂದೇ ಸೂರಿನಡಿಯಲ್ಲಿ ಲಭ್ಯವಿರಲಿವೆ. ಎಲ್ಲಾ ವರ್ಗದ ಜನರಿಗೂ ಕೈಗೆಟುಕುವ ನಕ್ಷತ್ರ ಸ್ಯಾರಿ ಸ್ಟೋರ್ನಲ್ಲಿ ಒಂದು ಸಾವಿರದಿಂದ ಲಕ್ಷಾಂತರ ರೂಪಾಯಿಗಳ ಬೆಲೆ ಬಾಳುವ ಸೀರೆಗಳು ಮಾರಾಟಕ್ಕೆ ತಯಾರಿದೆ.
Feels when I'm with you. You got me doing things I never thought I'd do. Just so you know, can't never let you go. You're mine, oh, just so you know, you're mine for sure. Yeah, you're mine for sure. Yeah, ooh, you're mine for sure.
ನನ್ನ ಆತ್ ನನ್ನ ಆತ್ಮೀಯ ಗೆಳತಿ ನಾಗಲಕ್ಷ್ಮಿ ಅಂತ. ಇವತ್ತಿನ ದಿನ ಜಯಲಕ್ಷ್ಮೀಪುರಂ ನಾಗಶ್ರೀ ಅಂತ. ಇವತ್ತಿನ ದಿನ ಜಯಲಕ್ಷ್ಮೀಪುರಂ ಆ, ನಕ್ಷತ್ರ ಸ್ಯಾರಿ ಸ್ಟೋರ್ ಓಪನ್ ಆಗಿದೆ. ನನಗೆ ಇನಾಗ್ರೇಷನ್ ಕರೆದಿದ್ರು, ಭಾಳ ಖುಷಿ ಆಗುತ್ತೆ. ಇವತ್ತು ಒಂದಿನ ಓಪನ್ ಆಗಿದೆ. ಅವ್ರಿಗೆ ಆರೋಗ್ಯ ಕೊಡಲಿ ಅಂತ ಕೇಳ್ಕೊಳ್ತಾ, ಹೀಗೇನೆ ಇವ್ರ ಸ್ಟೋರ್ ತುಂಬ ಎಲ್ಲರಿಗೂ ಒಂದು ಫೇಮಸ್ ಆಗಲಿ ಅಂತ ನಾನು ಹಾರೈಸ್ತೀನಿ. ಹಾಂ, ಎಲ್ಲ ಸ್ಯಾರಿ ನೋಡ್ದು, ಎಲ್ಲ ಡಿಸೈನರ್ ಸ್ಯಾರಿ ಇದೆ. ಎಲ್ಲ ಡಿಸೈನ್ ಹೊಸ ಹೊಸ ಥರನೇ ಇಟ್ಟಿದ್ದಾರೆ. ಎಲ್ಲರಿಗೂ ಯಂಗಸ್ಟ್ ಹುಡುಗಿರಿಂದ ಎಲ್ಲ ನಮ್ಮ ಮಹಿಳೆಯರ ತನಕನೂ ತುಂಬಾ ಚೆನ್ನಾಗಿ ಸ್ಯಾರೀಸ್ ಇಟ್ಟಿದ್ದಾರೆ. ಹ್ಞೂ ನಾನು ಅಂದ್ಕೊಂಡಿದ್ದೀನಿ ತುಂಬ ಚೆನ್ನಾಗಿ ಅವ್ರಿಗೆ ಈಗ ನನಗೆ ಇಷ್ಟ ಆಗಿದೆ, ಇಟ್ಟಿದ್ದೀನಿ,
ನಿಮ್ಗೆ ಯಾವ್ದು ಇಷ್ಟ ಆಯಿತು ಮೇಡಮ್?
ಫ್ಯಾಬ್ರಿಕ್ ವರ್ಕ್ದು ಟಿಶ್ಯೂ ಪ್ಯೂರ್ ಆರ್ಗ್ಯಾನ್ಸ ಇಷ್ಟಪಟ್ಟಿದ್ದೀನಿ.
ತಗೋಬೇಕು.
ಹಾಂ,
ಆರ್ಗೆನ್ಸ ಇಷ್ಟಪಟ್ಟಿದ್ದೀನಿ. ಎಲ್ಲ ಹೊಸ ಹೊಸ ಡಿಸೈನ್.
ಮೈಸೂರು ಜನತೆ ಹೆಂಗಸರುಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇಲ್ಲ, ನನಗೆ ಆತ್ಮೀಯ ಗೆಳತಿಯಾದ ನಾಗ ನಾಗಶ್ರೀ ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಹೇಳಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ಎಲ್ಲರೂ ಸಹ ಈ ಸ್ಟೋರ್ಗೆ ಬನ್ನಿ, ಇವರಿಗೆ ಹಾರೈಸಿ. ಆಲ್ರೆಡಿ ಫೇಮಸ್ ಆಗಿದ್ದಾರೆ, ಇನ್ನು ಮುಂದೆನೂ ಹಾಗೇನೆ ಅವರು ಚೆನ್ನಾಗಿ ಎಲ್ಲ ತಗೊಳ್ಳಿ ಎಲ್ಲರಿಗೂ ಅಂತ ಹಾರೈಸ್ತೀನಿ. Thank you.
ಉದ್ಘಾಟನೆ ಆಗಿದೆ.
ಹ್ಮ್
ಅದ್ರ ಬಗ್ಗೆ
ಹ್ಮ್ ಹ್ಮ್
ಉದ್ಘಾಟನೆ ಆಗಿದೆ, ಅದ್ರ ಬಗ್ಗೆ.
ಓಕೆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗಶ್ರೀ ಅಂತ, ನಕ್ಷತ್ರದು ಫೌಂಡರ್. ಸೊ ಇವತ್ತು ನಮ್ದು ನಕ್ಷತ್ರ the sari store ಅಂತ ಜಯಲಕ್ಷ್ಮೀಪುರಂ ಅಲ್ಲಿ ಟೆಂಪಲ್ ರೋಡ್ ಅಲ್ಲಿ ಓಪನ್ ಆಗಿದೆ ತರ್ಟಿ ಏತ್ ಇವತ್ತು. ಸೊ ಎಲ್ಲಾ ಮೈಸೂರಿಯ ಮೈಸೂರಿಯನ್ಸು ಕೂಡ ಇಲ್ಲಿಗೆ ಬಂದು ವಿಸಿಟ್ ಮಾಡಿ. ಯಾಕೆ ನಮ್ದು ಆಕ್ಚುಲಿ ನಮ್ದು ಲಾಸ್ಟ್ ಒನ್ ಇಯರ್ ಇಂದ ನಂದು ಆನ್ಲೈನ್ ಅಲ್ಲಿ ನಕ್ಷತ್ರ ಅಂತ ಸ್ಟೋರು ಇದೆ. ಸೊ ಆನ್ಲೈನ್ ಅಲ್ಲಿ ಶಾಪಿಂಗ್ ಮಾಡ್ತಿದ್ರು ಇಷ್ಟ ದಿನ ಜನ, ತುಂಬಾ ಚೆನ್ನಾಗ್ ಆಗ್ತಿತ್ತು. ಸೊ ನಮ್ ರೆಗ್ಯುಲರ್ ಕ್ಲೈಂಟ್ಸ್ ಎಲ್ಲ ಸೇರಿ, ಇಲ್ಲ ನೀವು ಫಿಸಿಕಲ್ ಸ್ಟೋರ್ ಮಾಡ್ಬೇಕು, ನಾವ್ ಇಲ್ಲೇ ಬಂದು ಪರ್ಚೇಸ್ ಮಾಡ್ತೀವಿ ಅಂತ ತುಂಬಾ ಫೋರ್ಸ್ ಮಾಡ್ತಾ ಇದ್ರು. ಸೊ ಆದ್ರಿಂದ ನಾನು ಈಗ ಫಿಸಿಕಲ್ ಸ್ಟೋರ್ ಮಾಡಿದೀನಿ. ಆ, ತುಂಬಾ ಒಳ್ಳೆ ಗುಡ್ ರೆಸ್ಪಾನ್ಸ್ ಇತ್ತು ಆನ್ಲೈನ್ ಅಲ್ಲಿ ಕೂಡ. ಸೊ that's why ನಾನೀಗ ಫಿಸಿಕಲ್ ಸ್ಟೋರ್ ಮಾಡಿದೀನಿ. ಎಲ್ಲಾ ಮೈಸೂರಿಯನ್ಸ್ ಅಷ್ಟೇ ಅಲ್ಲ, ಆಲ್ ಓವರ್ ಎಲ್ಲೇ ಇದ್ರು ನೀವು ಬರ್ಬೋದು ಇಲ್ಲಿಗೆ ವಿಸಿಟ್ ಮಾಡಕ್ಕೆ. ಆಮೇಲೆ ನಮ್ದ್ ಕಡೆಯಿಂದ ಕೊರಿಯರ್ ಕೂಡ ನಾವು ಮಾಡ್ತೀವಿ ಆಲ್ ಓವರ್ ವರ್ಲ್ಡ್. ಸೊ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ನಮ್ಮ ಹತ್ರ. ಕಂಚಿ ಸೀರೆ, ಆ, ಧರ್ಮಾವರಂ, tissue sari, pure organza tissue, ಆ ಮತ್ತೆ ಜರಿಕೋಟ, ಪೈತಾನಿ, ಧರ್ಮಾವರಂ, ಆಮೇಲಿಂದ all kind of variety sarees ಇದೆ ನಮ್ಮ ಹತ್ರ. ಸೊ ಎಲ್ಲರೂ ಒಂದ್ಸತಿ ಇಲ್ಲೇ ನಮ್ಮ ಸ್ಟೋರಿಗೆ ಬಂದು ವಿಸಿಟ್ ಮಾಡಿದ್ರೆ ನಿಮ್ಗೆ ಲೈವ್ ಆಗಿ ಅದನ್ನ ನೋಡ್ಬೋದು. ತುಂಬಾ ಚೆನ್ನಾಗಿದೆ, ಒಳ್ಳೊಳ್ಳೆ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಬೆಸ್ಟ್ ಪ್ರೈಸ್ ನಾವು ಕೊಡ್ತಾ ಇದೀವಿ. ಬೇರೆ ಕಡೆ ತರ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಇಟ್ಬಿಟ್ಟು ಡಿಸ್ಕೌಂಟ್ ಆ ತರ ಎಲ್ಲ ಏನೂ ಇಲ್ಲ. ಕರೆಕ್ಟ್ ಆಗಿ ಬೆಸ್ಟ್ ಪ್ರೈಸ್ ಇಟ್ಟಿದೀವಿ. ಅವ್ರು ಬೇಕಾದ್ರೆ ಇಲ್ಲೇ ಬಂದು ಸೀರೆ ಕ್ವಾಲಿಟಿ ಎಲ್ಲ ನೋಡಿ ಬೇರೆ ಸ್ಟೋರ್ಗೂ ಕಂಪೇರ್ ಮಾಡಿ ಆಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಅದು. ಸೊ ಎಷ್ಟು ಹೌದು ಇದೆ, ಮೈಸೂರ್ ಸಿಲ್ಕ್ ಇದೆ, ಆಮೇಲಿಂದ ಬನಾರಸಿ ಇದೆ, ಕಾಂಚೀಪುರಂ ಇದೆ, ಧರ್ಮಾವರಂ ಇದೆ, ಟಿಶ್ಯೂ ಇದೆ, ಜರಿಕೋಟ ಇದೆ, ಪೈತಾನಿ ಇದೆ, ಎಲ್ಲಾ ತರ ಮೈಸೂರ್ ಸಾಫ್ಟ್ ಸಿಲ್ಕ್ ಇದೆ, ಆಲ್ ಕೈಂಡ್ಸ್ ಆಫ್ ಸ್ಯಾರಿ. ಆಮೇಲೆ ನಮ್ದ್ರಲ್ಲಿ ಎಲ್ಲಾ ಬಡ್ಜೆಟ್ ಸ್ಯಾರೀಸ್ ಕೂಡ ಇದೆ. ಒನ್ ತೌಸಂಡ್ ನಾವು ಸೆಕ್ಷನ್ಸ್ ಅಂತ ಮಾಡ್ಬಿಟ್ಟಿದೀವಿ. ಒನ್ ತೌಸಂಡ್ ಫೈವ್ ತೌಸಂಡ್ ಒಂದ್ ರೂಮ್ ಅಲ್ಲಿ ಇದೆ, ಫೈವ್ ಟು ಫಿಫ್ಟೀನ್ ಒಂದ್ ಕಡೆ ಇದೆ, ಅಂಡ್ ಸಿಕ್ಸ್ಟೀನ್ ಅಂಡ್ ಎಬೋ ಒಂದ್ ಕಡೆ ಇದೆ. ಸೊ ಎಲ್ಲಾ ಕ್ಯಾಟಗರಿ ಜನಕ್ಕೂ ಇದು ಹೆಲ್ಪ್ ಆಗ್ಬೇಕು. ಒನ್ ತೌಸಂಡ್ ಟು ನಮ್ಮ ಹತ್ರ ಲ್ಯಾಕ್ಸ್ ಟುಗೆದರ್ ತನಕನೂ ಇದೆ. ನೀವ್ ಇಲ್ಲೇ ಸ್ಟೋರಿಗೆ ಬಂದು ನಿಮಗ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಅಯ್ಯೋ ಇದೇನಪ್ಪಾ ಸ್ಟುಡಿಯೋ ತರ ಮಾಡಿದಾರೆ, ಬರೀ ದೊಡ್ಡ ದೊಡ್ಡವ್ರಿಗೆ ಅನ್ಸುತ್ತೆ, ಆ ತರ ಅನ್ಕೊಳ್ಳೋ ನೆಸೆಸಿಟಿ.
ಸೊ ನಮ್ಮ ಕಡೆಯಿಂದಾನೇ ಮೈಸೂರು ಸಿಲ್ಕು ಮತ್ತು ಕಣ್ ಕಣ್ ಕಾಂಚೀಪುರಮು ಎರಡೂ ಕೂಡ ನಾವೇ ನೇಯಿಸಿಸ್ತೀವಿ. ಬನಾರಸಿಗಳಲ್ಲೂ ಕೂಡ ಕೆಲವೊಂದು ಡಿಸೈನ್ಸ್ಗಳನ್ನ ನಾವೇ ವೀವ್ ಮಾಡಿಸ್ತೀವಿ. ಸೊ ಬನಾರಸಿ ಎಲ್ಲ ತ್ರೀ ಮಂತ್ಸ್ ಆಗುತ್ತೆ ಒಂದು ಸೀರೆ ರೆಡಿ ಆಗೋಕ್ಕೆ. ಮೈಸೂರು ಸಿಲ್ಕ್ ಎಲ್ಲ ತರ್ಟಿ ಡೇಸ್ ಆಗುತ್ತೆ ರೆಡಿ ಆಗೋಕ್ಕೆ. ಸೊ ಕೆಲವೊಂದು ನಮ್ಮದೇ ಡಿಸೈನ್ಸು ಕಲರ್ ಕಾಂಬಿನೇಷನ್ ಕೊಟ್ಟು ನಾವು ಮಾಡಿಸ್ತಾ ಇದ್ದೀವಿ. ಎಲ್ಲ ಜನಗಳು ಇಲ್ಲೇ ಬಂದು ಸೀರೆನ ನೋಡಬೇಕು ಒಂದ್ಸತಿ. ನಾನು ಇಲ್ಲೇ ತಗೊಳ್ಳಿ ಅನ್ನೋದಕ್ಕಿಂತ ನಾನು ಹೇಳ್ತೀನಿ ಅಂದರೆ, ಇಲ್ಲೇ ಬಂದು ನೀವು ಕ್ವಾಲಿಟಿ, ರೇಟು ಎಲ್ಲ ನೋಡಿ ಒಳ್ಳೊಳ್ಳೆ ಡಿಸೈನ್ಸು, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಸೊ ಒಂದ್ಸತಿ ಬಂದಿದ್ದು ಮತ್ತೆ ಹೊ- ಬೇಗ ಸೇಲ್ ಆಗ್ತಿರುತ್ತೆ. ಮತ್ತೆ ಹೊಸ ಹೊಸ ಡಿಸೈನ್ಸು, ಬೇರೆ ಬೇರೆ ಕ್ಯಾಟಗರೀಸ್ನ ತರಿಸ್ತಿರ್ತೀವಿ. ಸೊ ಆಸ್ ಆಫ್ now ಏನಿದೆ, ನೀವು ಅದನ್ನ ನೋಡಿ ಬೇಗ ತಗೊಳ್ಳಿ ಬಂದು. ಅದನ್ನ ನಾನು ಎಲ್ಲರಿಗೂ ಹೇಳ್ತೀನಿ. ಟೈಮಿಂಗ್ಸು ನಮ್ಮದು ಮಾರ್ನಿಂಗ್ ಟೆನ್ ತರ್ಟಿಯಿಂದ ಹಿಡಿದು ನೈಟ್ ಏಯ್ಟ್ ಓ ಕ್ಲಾಕ್ ತನಕ ಇದೆ. All time three sixty three sixty five days ಕೂಡ ನಮ್ಮದು ಓಪನ್ ಇರುತ್ತೆ. ಯಾವುದು ಗೌರ್ಮೆಂಟ್ ಹಾಲಿಡೇ ಆಗಲಿ, ಸಂಡೇಸ್ ಆಗಲಿ, ಆ ಥರ ಹಾಲಿಡೇ ಅಂತ ನಮ್ಮಲ್ಲಿ ಇಲ್ಲ. ನಮ್ಮ ವರ್ಕರ್ಸ್ಗೆ ನಾವು ವೀಕ್ ಆಫ್ ಅನ್ನೋದು ಕೊಡ್ತೀವಿ. ಬಟ್ ಇಲ್ಲಿ ಮಾತ್ರ ಎಲ್ಲಾ ಜನಗಳು, ಈಗ ಕೆಲವರು ಸಂಡೇಸ್ ಫ್ರೀ ಇರ್ತಾರೆ, ಕೆಲವರು ಗೌರ್ಮೆಂಟ್ ಹಾಲಿಡೇ ಅವತ್ತು ಫ್ರೀ ಇರ್ತಾರೆ. ಸೊ ಎಲ್ಲಾ ಜನಕ್ಕೂ ಅದು ಹೆಲ್ಪ್ ಆಗಬೇಕು ಅನ್ನೋ ಕಾರಣದಿಂದ all three sixty five days open ಇರುತ್ತೆ. ಸೊ ಯಾರು ಯಾವತ್ತು ಬೇಕಾದ್ರೂ.
ಇನ್ಸ್ಟಾಲ್ಮೆಂಟ್ ಏನಿರಲ್ಲ ಅಲ್ಲ Madam, instalment?
Instalment ಅನ್ನೋದು ಕೆಲವ್ರು ನಮಗೆ ಕೇಳ್ತಾ ಇದ್ದಾರೆ, ಬಟ್ ನಾವ್ ಅದ ಸದ್ಯಕ್ಕೆ ಏನು ಇಟ್ಟಿಲ್ಲ. ಮುಂದೆ ನೋಡೋಣ.